ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂಥ ಹೆಸರುಬೇಳೆ ಬೆಲ್ಲ ಹಾಕಿ ಮಾಡಿರುವಂತಹ ಪಾಯಸ. Very tasty and easy healthy recipe. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಇದೆಲ್ಲ ಒಗ್ಗರಣೆಗೆ ಹಾಕುವಂಥ ಇಂಗ್ರೀಡಿಯೆಂಟು. ಇದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಓಕೆ, ಗೋಡಂಬಿ ತೊಗೊಂಡಿದ್ದೀನಿ. ಇದು ಹಸಿ ಖರ್ಜೂರ, ದ್ರಾಕ್ಷಿ ಹಾಗೂ ಬಾದಾಮಿ, ಗಸಗಸೆ ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ನಡೆಯುತ್ತೆ. ಆಪ್ಷನಲ್ ಬೇಕಂದರೆ ಹಾಕೋಬೋದು, ಹಾಕ್ತಾಯಿಲ್ಲ. ಓಕೆ, ಒಂದು ಪಾತ್ರೆ ಇಟ್ಟು ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕೋ ನಂತರ ಓಕೆ, ಇವಾಗ ಒಂದೊಂದೇ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋಬೇಕು. ಒಂದೊಂದೇ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋಣ. ಫಸ್ಟಿಗೆ ಗೋಡಂಬಿ, ಓಕೆ, ನೆಕ್ಸ್ಟ್ ಒಣ ಕೊಬ್ಬರಿ ಹಾಗೂ ದ್ರಾಕ್ಷಿ ಹಾಕ್ಕೊಂಡು ನೆಕ್ಸ್ಟ್ ಖರ್ಜೂರ, ಈ ಎಲ್ಲದನ್ನು ಹುರ್ಕೋಬೇಕು. ಹುರ್ಕೊಂಡು ತಗೊಂಡ್ಬಿಡ್ಬೇಕು. ಓಕೆ, ಎಲ್ಲದನ್ನು ಹುರ್ಕೊಂಡು ತಗೊಂಡು ಓಕೆ, ಸ್ವಲ್ಪ ಇದಾದರೆ ಸಾಕಷ್ಟೆ. ಇವಾಗ ತಗೊಂಡ್ಬಿಡೋಣ. ಹುರ್ಕೊಂಡ ನಂತರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕಷ್ಟೆ. ಓಕೆ, ಇವಾಗ ತಗೊಂಡ್ಬಿಡೋಣ. ಇವಾಗ ಇದನ್ನೆಲ್ಲ ತಗೊಂಡು ಒಂದು 4 to 5 hours ನೆನ್ಸಕ್ಕೆ ಹಾಕಿರುವಂಥ ಹೆಸರುಬೇಳೆನ ನೀಟಾಗಿ ತೊಳ್ಕೊಬೇಕು. ಇವಾಗ 2ರಿಂದ 3 ಸಲ ನೀಟಾಗಿ ತೊಳ್ಕೊಬೇಕು. ಫಸ್ಟಿಗೆ ನೀರು ಕುದಿಯೋಕೆ ಇಡಬೇಕು. ನೀರು ಕುದೀತಾ ಇರಲಿ ಸ್ವಲ್ಪ. ನೀರು ಕುದಿಯೋದ್ರೊಳಗೆ ಇನ್ನೊಂದು ಕೆಲಸ ಇದೆ, ಮಾಡ್ಕೊಂಬರೋಣ. ಕುದೀತಾ ಇದೆ. ನೀರು ಕುದೀತಿರ್ಬೇಕಾದ್ರೆ ನಾವು ಏನು ಮಾಡಬೇಕಂದ್ರೆ ಹೆಸರುಬೇಳೆನ ಹಾಕಬೇಕು. ಈಗ ಹೆಸರುಬೇಳೆ ಹಾಕ್ತೀನಿ. ಹೆಸರುಬೇಳೆ ನೀಟಾಗಿ ಫುಲ್ ಬೆನ್ನಿಬೇಕು. ಓಕೆ, ನೀಟಾಗಿ ಫುಲ್ ಬೆನೆಯವರೆಗೂ ಇರಲಿ. ಓಕೆ, ನೆಕ್ಸ್ಟ್ ಇದರಲ್ಲಿ ಇವಾಗ ಏನು ಆ್ಯಡ್ ಮಾಡೋದು ಬೇಡ. ಹೆಸರುಬೇಳೆ ಸ್ವಲ್ಪ ತುಂಬ ಫುಲ್ ಸ್ಮೂತಾಗಿ ಎಲ್ಲ ಬೆನಿಬೇಕು, ಅಲ್ಲಿವರೆಗೂ ಹಿಂಗೆ ಇರಲಿ. ಹೆಸರುಬೇಳೆ ಎಲ್ಲ ಬೆನೀತಾ ಇದೆ, ಇನ್ನು ಸ್ವಲ್ಪ ಬೆನಿಬೇಕು. ಒಂದು ಕುಟಾಣಿ ತಗೊಂಡು ಈಗ ಕುಟ್ಟಬೇಕು. ಈ ಥರ ಏಲಕ್ಕಿ ಹಾಕಿ ಕುಟ್ಟಬೇಕು. ಏಲಕ್ಕಿ 2 ಏಲಕ್ಕಿ ಹಾಕಿ ಸಣ್ಣ ಕುಟ್ಟಬೇಕು ಇವಾಗ. ಓಕೆ, ಓಕೆ, ಸುಮ್ಮನೆ ಹಿಂಗೆ ಓಕೆ, ಏಲಕ್ಕಿ ಕುಟ್ಟಿ ಪುಡಿ ಮಾಡಿದೆ. ಇವಾಗ ಏಲಕ್ಕಿ ಕುಟ್ಟಿ ಪುಡಿ ಮಾಡಿರುವಂಥದ್ದು ಏಲಕ್ಕಿ ಹಾಕೋಣ. ಇದಕ್ಕೆ ಸಕ್ಕರೆ ಹಾಕೋದು ಬೇಡ, ಬೆಲ್ಲ ಹಾಕಬೇಕು. ಓಕೆ, ಬೆಲ್ಲ ಹಾಕೋಣ ಇವಾಗ. ಇವಾಗ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಸ್ವೀಟ್ ನೋಡ್ಕೊಂಡು ಹಾಕೋಬೇಕು, ಸ್ವೀಟ್ ಜಾಸ್ತಿ ತಿನ್ನೋರಾದರೆ. ತುಪ್ಪದಲ್ಲಿ ಕರೆದಿರುವಂಥ ಗೋಡಂಬಿ, ದ್ರಾಕ್ಷಿ, ಹಸಿ ಖರ್ಜೂರು ಹಾಗೂ ಒಣ ಕೊಬ್ಬರಿ ಎಲ್ಲ ಹಾಕ್ಕೋಬೇಕು. ತುಪ್ಪದಲ್ಲಿ ಕರೆದಿಟ್ಟಿದೆ. ತುಪ್ಪ ಎಲ್ಲ ಸೆಟ್ ಆಗಿಬಿಟ್ಟಿದೆ ಒಂದು ನಿಮಿಷ. ಓಕೆ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ರೌಂಡ್ ನೀಟಾಗಿ ಮಿಕ್ಸ್. ಇನ್ನು ಸ್ವಲ್ಪ ಬೆಲ್ಲ ಮೆಲ್ಟ್ ಆಗೋದಿದೆ. ಬಿಸಿಗೆ ಮೆಲ್ಟ್ ಆಗಿಬಿಡುತ್ತೆ. ಯಾವುದೇ ಫುಡ್ ಕಲರ್ ಹಾಕಿಲ್ಲ ನಾನು. ಫುಡ್ ಕಲರ್ ಹಾಕೋ ನೆಸೆಸಿಟಿ ಇಲ್ಲ ಅನ್ಕೋತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. ಸರ್ವೇ ಜನ ಸುಖಿನೋ ಭವಂತು. Please like, share, comment, subscribe. Thanks for watching my channel. Okay, ಬಿಸಿಲಿದೆಯಲ್ಲ, ಹೆಸರುಬೇಳೆ ತಂಪಾಗಿರುತ್ತೆ, ಆರೋಗ್ಯಕ್ಕೂ ಮತ್ತು ಜೀರ್ಣಕ್ರಿಯೆಗೂ ತುಂಬ ಹೆಲ್ಪ್ ಆಗುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಬೆಲ್ಲ ಹಾಕಿ ಮಾಡಿದರೆ ತುಂಬ ಟೇಸ್ಟಿ ಬರುತ್ತೆ. ಸಕ್ಕರೆಗಿಂತ ಬೆಲ್ಲ ಹಾಕಿದರೆ ಚೆನ್ನಾಗಿ.